ರಾಜ್ಯ BJPಯ ಎಂಟು ಶಾಸಕರು congress ಕಡೆ ಮುಖ. ಕಮಲದ ದಳಗಳು ಒಂದೊಂದೇ ಉದುರಿ ಹೋಗ್ತಿವೆಯಾ? ಕರ್ನಾಟಕ BJP ಬಗ್ಗೆ ತಲೆ ಕೆಡಿಸಿಕೊಳ್ತಿಲ್ಲ ಬೇಕೆ ಕೇಂದ್ರ? ರಾಜ್ಯ BJP ಮನೆಯೊಂದು ಮೂರು ಬಾಗ್ಲಾಗಿದೆ. ಅಂದ್ರೆ ಒಡೆದು ಛಿದ್ರ ಛಿದ್ರವಾಗಿದೆ. ಒಡೆದ ಮನಸ್ಸುಗಳನ್ನ ಒಂದು ಮಾಡೋದಕ್ಕೆ ಕೇಂದ್ರದ ನಾಯಕರಿಂದಲೂ ಸಾಧ್ಯವಾಗ್ತಿಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ರಾಜ್ಯ BJPಯ ಎಂಟು ಶಾಸಕರು congress ಕಡೆ ಮುಖ ಮಾಡಿ ನಿಂತಿದ್ದಾರೆ. ಹಾಗಾದ್ರೆ ಕಮಲದ ದಳಗಳು ಒಂದೊಂದೇ ಉದುರಿ ಹೋಗ್ತಿವ್ಯಾ? ಕರ್ನಾಟಕ BJP ಬಗ್ಗೆ ತಲೆ ಕೆಡಿಸಿಕೊಳ್ತಿಲ್ಲಬೇಕೆ ಕೇಂದ್ರ BJP ನಾಯಕರು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ರಾಜ್ಯ ವಿಧಾನಸಭಾ ಚುನಾವಣೆ ಪ್ರಧಾನಿ modi ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ BJP ಪಟಲಂಗೆ ಬಿಗ್ ಶಾಕ್ ಕೊಟ್ಟಿತ್ತು. ವಿಶ್ವಗುರು modi ನೇ ಕರ್ನಾಟಕದಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡು ಪ್ರಚಾರ ನಡೆಸಿದ್ರು. ಕನ್ನಡಿಗರು BJPಯನ್ನ ಕೇರ್ ಮಾಡಲಿಲ್ಲ, BJPಯನ್ನ ಸಾರಾ ಸಗಟಾಗಿ ತಿರಸ್ಕರಿಸಿದ್ರು. ಜೊತೆಗೆ ರಾಜ್ಯ congress ಗೆ ನೂರ ಮೂವತ್ತೈದು ಸೀಟುಗಳ ಅಭೂತಪೂರ್ವ ದಿಗ್ವಿಜಯವನ್ನ ಕೊಟ್ಟಿದ್ರು. ಈ ಸೋಲನ್ನು ಅರಗಿಸಿಕೊಳ್ಳದಕ್ಕಾಗದ ಕೇಂದ್ರ BJP ನಾಯಕರು ಕರ್ನಾಟಕ BJP ನಾಯಕರ ಮೇಲೂ ನಿರ್ಲಕ್ಷ್ಯ ತೋರಿಸುತ್ತಿದ್ದಾರೆ. ರಾಜ್ಯ BJP ಒಡೆದ ಮನೆಯಾಗಿದ್ದು ಮನೆಯೊಂದು ಮೂರ್ಬಾಗ್ಲಾಗಿದೆ. ಪರಸ್ಪರ ಕಚ್ಚಾಟ, ಕೆಸರೆರಚಾಟ ಮುಗಿಲು ಮುಟ್ಟಿದೆ. ಇಂಥ ಟೈಮಲ್ಲಿ ಯತ್ನಾಳ್ ಪರ ನಿಂತರೂ ಕಷ್ಟ, ಬಿ ವೈ vijayendra ಪರ ನಿಂತರೂ ಕಷ್ಟ ಅನ್ನೋ ದುಸ್ಥಿತಿ ತಲೆದೋರಿದೆ. ಪರಿಸ್ಥಿತಿ ಹೀಗಿರುವಾಗಲೇ BJP ಪಕ್ಷವನ್ನ ತ್ಯಜಿಸಿ congress ಸೇರೋಕೆ ಒಬ್ರಲ್ಲ ಇಬ್ರಲ್ಲ ಒಟ್ಟು ಎಂಟು ಹಾಲಿ ಶಾಸಕರೇ ತುದಿಗಾಲ ಮೇಲೆ ನಿಂತಿದ್ದಾರೆ. ಹಾಗಾದ್ರೆ ಯಾರು ಆ ಶಾಸಕರು ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ರಾಜ್ಯ BJPಯಲ್ಲಿ ಬಿದ್ದಿರೋ ಬೆಂಕಿಯನ್ನ ಆರಿಸೋಕೆ ಕೇಂದ್ರದ ನಾಯಕರು ನಿರಾಸಕ್ತಿ ತೋರಿಸುತ್ತಿರೋದಕ್ಕೆ ಅಸಲಿಗೆ ರಾಜ್ಯ BJPಯಲ್ಲಿ ಏನಾಗ್ತಿದೆ ಅನ್ನೋದನ್ನ ನೀವು ನೋಡ್ಲೇಬೇಕು. ವಿಪಕ್ಷದಲ್ಲಿದ್ರು ಸಿಎಂ ರೇಸ್ಗೆ ಈಗಲೇ ಪೈಪೋಟಿ. ಆಯ ತಪ್ಪಿದ್ರೆ ಪಾತಾಳಕ್ಕೆ ಬೀಳೋದ್ಯಾರು? ಪಕ್ಷವನ್ನ ಮೊದಲು ಅಧಿಕಾರಕ್ಕೆ ತರೋದರ ಕಡೆ ಎಲ್ಲರೂ ಗಮನ ಹರಿಸಬೇಕಲ್ವಾ ಅನ್ನೋದು ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರ ಮಾತು. ಆದ್ರೆ ಬಿ ಎಸ್ ಯಡಿಯೂರಪ್ಪನವರ ಈ ಮಾತಿನ ಹಿಂದೆ ನಿಗೂಢ ಅರ್ಥವಿದೆ. ತಮ್ಮ ಮಗ ಬಿ ವೈ vijayendra ಅವರನ್ನ ಸಿಎಂ ಮಾಡೋ ಕುತಂತ್ರ ಕೂಡ ಅಡಗಿದೆ. ಅದು ಹೇಗೆ ಅಂದ್ರ ನಿಮ್ಗೆ ಗೊತ್ತಿರ್ಲಿ, ಎರಡು ಸಾವಿರದ ನಾಲ್ಕಕ್ಕಿಂತ ಮೊದಲು ಬಿ ಎಸ್ ಯಡಿಯೂರಪ್ಪ ಲಿಂಗಾಯತರ ಏಕಮೇವ ದ್ವಿತೀಯ ನಾಯಕರೇನೂ ಆಗಿರ್ಲಿಲ್ಲ, ಒಬ್ಬ ಸಾಮಾನ್ಯ ಲೀಡರ್ ಆಗಿದ್ರಷ್ಟೇ. ಆದ್ರೆ ಎರಡು ಸಾವಿರದ ಆರರಲ್ಲಿ ಸಿಕ್ಕ ಅವಕಾಶವನ್ನ ಬಾಚಿ ತಬ್ಬಿಕೊಂಡ ಬಿ ಎಸ್ ಯಡಿಯೂರಪ್ಪ ಕುಮಾರಸ್ವಾಮಿ ಜೊತೆ ಸೇರಿ ಟ್ವೆಂಟಿ ಟ್ವೆಂಟಿ ಸರ್ಕಾರ ರಚಿಸಿದ್ರು. ಆ ಸರ್ಕಾರದಲ್ಲಿ ಡಿಸಿಎಂ ಕೂಡ ಆಗಿದ್ರು. ಆನಂತರ ಎರಡು ಸಾವಿರದ ಎಂಟರಲ್ಲಿ ಕುಮಾರಸ್ವಾಮಿ ವಚನ ಭಂಗದಿಂದಾಗಿ ರಾಜ್ಯದಲ್ಲಿ BJP ಪರ ಅಲೆ ಏಳ್ತು. ಜೊತೆಗೆ ಲಿಂಗಾಯತರು ಬಿ ಎಸ್ ಯಡಿಯೂರಪ್ಪನವರ ಬೆನ್ನಿಗೆ ನಿಂತರು. ಹೀಗಾಗಿ ಅದೇ ಮೊದಲ ಸಲ ರಾಜ್ಯದಲ್ಲಿ BJPಗೆ ನೂರ ಹತ್ತು ಸೀಟು ಬಂದು ಆರು ಮಂದಿ ಪಕ್ಷೇತರರನ್ನ ಸೇರಿಸಿಕೊಂಡು ಯಡಿಯೂರಪ್ಪ ಸಿಎಂ ಆದ್ರು. ಅಲ್ಲಿಂದ ಇಲ್ಲಿಯವರೆಗೆ ಹದಿನಾರು ವರ್ಷಗಳ ಕಾಲ ರಾಜ್ಯ BJPಯಲ್ಲಿ ಯಡಿಯೂರಪ್ಪ ಲಿಂಗಾಯತರ ಏಕಮೇವ ದ್ವಿತೀಯ ನಾಯಕರಂತೆ ಬಿಂಬಿಸಿಕೊಂಡಿದ್ದಾರೆ. ಅಂದ್ರೆ ಒಂದು ಸಲ ಸಿಎಂ ಆದ್ರೆ ಸಾಕು, ಅದರ ಮೈಲೇಜ್ ಇಪ್ಪತ್ತು ವರ್ಷಗಳವರೆಗೂ ಇರುತ್ತೆ. ಇಂಥ ಲಾಜಿಕ್ ನ ಆಧಾರದ ಮೇಲೆ ಮೊದಲ ಸಲ ಶಾಸಕರಾದ ತಮ್ಮ ಮಗನಿಗೆ BJP ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಗಿಟ್ಟಿಸಿಕೊಡೋದ್ರಲ್ಲಿ ಬಿ ಎಸ್ ಯಡಿಯೂರಪ್ಪ ಸಕ್ಸಸ್ ಆಗಿದ್ದಾರೆ. ಆ ಮೂಲಕ ಭವಿಷ್ಯದಲ್ಲಿ ಸಿಎಂ ಕುರ್ಚಿಯಲ್ಲಿ ತಮ್ಮ ಮಗನನ್ನ ಕೂರಿಸಲು ಯತ್ನಿಸುತ್ತಿದ್ದಾರೆ.
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ vijayendra BJP ರಾಜ್ಯಾಧ್ಯಕ್ಷ ಕುರ್ಚಿಯಲ್ಲಿ ಮುಂದುವರೆದು vijayendra ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಎದುರಿಸಿ ಒಂದೊಮ್ಮೆ BJPಗೆ ಬಹುಮತ ಬಂದ್ರು ಅಥವಾ ಕಮಲದಳ ಮೈತ್ರಿಗೆ ಬಹುಮತ ಬಂದ್ರು vijayendra ಗೆ ಸಿಎಂ ಆಗುವ ಅವಕಾಶ ಕೂಡಿ ಬರುತ್ತೆ ಅನ್ನೋದು ಬಿ ಎಸ್ ಯಡಿಯೂರಪ್ಪನವರ ಪ್ಲಾನ್. ನಿಮ್ಗೆ ಗೊತ್ತಿರಲಿ, ಇವತ್ತು ಕರ್ನಾಟಕದಲ್ಲಿ BJP ಪಕ್ಷ ಅಧಿಕಾರದಲ್ಲಿಲ್ಲ ಅನ್ನೋದೇನೋ ನಿಜ. ಆದ್ರೆ ನಾಳೆ ಅಧಿಕಾರಕ್ಕೆ ಬಂದ್ಮೇಲೆ ತಮ್ಮ ಜಾಗ ಯಾವುದು ಎಂಬ ಬಗ್ಗೆ ಬಹುತೇಕ ನಾಯಕರಲ್ಲಿ ಗೊಂದಲವಿದೆ. ಅಂದ್ರೆ ಇವತ್ತು ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವ by vijayendra ಇದೇ ಹುದ್ದೆಯಲ್ಲಿ ಮುಂದುವರೆದ್ರೆ ನಿಶ್ಚಿತವಾಗಿ ಮುಖ್ಯಮಂತ್ರಿ ಹುದ್ದೆಯ ಕ್ಯಾಂಡಿಡೇಟ್ ಆಗ್ತಾರೆ. ಅದೇ ರೀತಿ ಪಕ್ಷ ಅಧಿಕಾರಕ್ಕೆ ಬಂದು vijayendra ಮುಖ್ಯಮಂತ್ರಿ ಆದ್ರೆ ಮುಂದಿನ ಇಪ್ಪತ್ತು ವರ್ಷಗಳ ಕಾಲ ರಾಜ್ಯ BJPಯ ನಾಯಕತ್ವ ಅವರ ಹಿಡಿತದಲ್ಲಿರುತ್ತೆ. ಯಾಕಂದ್ರೆ ಒಂದು ಸಲ ಅವರು ಮುಖ್ಯಮಂತ್ರಿ ಆದ್ರೆ ಪ್ರಬಲ ಲಿಂಗಾಯತ ಸಮುದಾಯ ಸಾಲಿಡ್ ಆಗಿ ಅವರ ಬೆನ್ನಿಗೆ ನಿಲ್ಲುತ್ತೆ. ಹೀಗೆ ಒಂದು ಸಲ ಅದು vijayendra ಬೆನ್ನಿಗೆ ನಿಂತ್ರೆ ಅವರನ್ನ ಅಲುಗಾಡಿಸುವುದು ಅಸಾಧ್ಯದ ಕೆಲಸ. ಹೀಗಾಗಿನೇ ಬಸನಗೌಡ ಪಾಟೀಲ್ ಯತ್ನಾಳ್ ಬಣ vijayendra ಅವರನ್ನ ಈಗಲೇ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋಕೆ ಯತ್ನಿಸುತ್ತಿರೋದು ಮತ್ತು ತಾವು ಕೂಡ ಸಿಎಂ ಕ್ಯಾಂಡಿಡೇಟ್ ಯಾಕಾಗಬಾರ್ದು ಅನ್ನೋ ಸಂದೇಶವನ್ನ ರವಾನಿಸುತ್ತಿರೋದು. ಹೀಗೆ ರಾಜ್ಯ BJPಯಲ್ಲಿನ ಭವಿಷ್ಯದ ನಾಯಕತ್ವಕ್ಕಾಗಿ ಈಗ ಹೋರಾಟ ನಡೆಸದಿದ್ರೆ ಆಮೇಲೆ ಎಲ್ಲವೂ ಕೈಮೀರಿ ಹೋಗೋ ಸಾಧ್ಯತೆ ಇರುತ್ತೆ. ಇದೆಲ್ಲ ಹೈಕಮಾಂಡ್ ಗಮನಕ್ಕೆ ಬಂದಿರೋದ್ರಿಂದಾಗಿನೇ ಹೈಕಮಾಂಡ್ ನಾಯಕರು ರಾಜ್ಯ BJPಯಲ್ಲಿನ ಈ ಜಗಳವನ್ನ ಸದ್ಯಕ್ಕೆ ಸೆಟಲ್ ಮಾಡಕ್ಕಾಗಲ್ಲ ಬಿಡಿ ಅಂತೇಳಿ ಕೈ ಎತ್ತಿರೋದು. ಪಕ್ಷ ಬಿಡೋಕೆ ಸಜ್ಜಾಯ್ತು ಮತ್ತೊಂದು ಬಣ. ಎಸ್ ಟಿ ಸೋಮಶೇಖರ್ ಅಚ್ಚರಿಯ ಹೇಳಿಕೆ. ಹೀಗೆ ಒಂದು ಕಡೆ ಯತ್ನಾಳ್ ಮತ್ತು by vijayendra ಬಣಗಳು ರಾಜ್ಯ BJPಯಲ್ಲಿ ಭವಿಷ್ಯದ ನಾಯಕತ್ವಕ್ಕಾಗಿ ಬಡದಾಡಿಕೊಳ್ತಿದ್ರೆ, ಅತ್ತ ರಾಜ್ಯ BJPಯಲ್ಲಿ ಅಸ್ತಿತ್ವಕ್ಕಾಗಿ ಪರದಾಡುತ್ತಿರೋ ನಾಯಕರು ಪಕ್ಷವನ್ನೇ ಬಿಟ್ಟು congress ಸೇರೋಕೆ ಮುಂದಾಗಿದ್ದಾರೆ. ಅವರಲ್ಲಿ ಮೊದಲ ಸಾಲಿನಲ್ಲಿರೋದು ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್. ಈ ಇಬ್ಬರು ನಾಯಕರು ಈಗಾಗಲೇ ಬಹಿರಂಗವಾಗಿ congress ನಾಯಕರ ಜೊತೆ ಗುರುತಿಸಿಕೊಂಡಿದ್ದು, ಪಕ್ಷ ತಮ್ಮ ವಿರುದ್ಧ ಯಾವುದೇ ಕ್ರಮ ಕೈಗೊಂಡ್ರು ನಾವು ರೆಡಿ ಅನ್ನೋ ಖಡಕ್ ಸಂದೇಶವನ್ನು ರವಾನಿಸಿದ್ದಾರೆ. ಹೀಗಿದ್ರು BJP ನಾಯಕರು ಇವರಿಬ್ಬರನ್ನು ಪಕ್ಷದಿಂದ ಉಚ್ಚಾಟಿಸಲು ಸಾಧ್ಯವಾಗದ ಸ್ಥಿತಿಯಲ್ಲಿದ್ದಾರೆ. ಯಾಕಂದ್ರೆ ಇವರನ್ನ ಉಚ್ಚಾಟಿಸಿದ್ರೆ ಪಕ್ಷದ ಸೀಟುಗಳ ಸಂಖ್ಯೆ ಅರವತ್ತೈದರಿಂದ ಅರವತ್ಮೂರಕ್ಕೆ ಕುಸಿಯುತ್ತೆ. ಜೊತೆಗೆ ಇವರಿಬ್ಬರು ಹೊರನಡೆಯೋದ್ರಿಂದ ಪಕ್ಷದಲ್ಲಿ ಅಸ್ತಿತ್ವಕ್ಕಾಗಿ ಪರದಾಡುತ್ತಿರೋ ಮತ್ತು ಸೈಡ್ಲೈನ್ ಆಗಿರೋ ಮತ್ತಷ್ಟು ಶಾಸಕರು ಕೂಡ ಪಕ್ಷ ಬಿಡೋದಕ್ಕೆ ನಾವೇ ಅವಕಾಶ ಮಾಡಿಕೊಟ್ಟಂತಾಗುತ್ತೆ ಅನ್ನೋ ಭೀತಿ ರಾಜ್ಯ BJP ನಾಯಕರನ್ನ ಇನ್ನಿಲ್ಲದಂತೆ ಕಾಡ್ತಿದೆ. ನಿಮ್ಗೆ ಗೊತ್ತಿರಲಿ, ಕೆಲ ತಿಂಗಳ ಹಿಂದೆಯೇ ಎಸ್ ಟಿ ಸೋಮಶೇಖರ್ ಅವರು ರಾಜ್ಯ BJPಯಿಂದ ಎಂಟಕ್ಕೂ ಹೆಚ್ಚು ಶಾಸಕರು ಸದ್ಯದಲ್ಲಿ congress ಸೇರಲಿದ್ದಾರೆ ಅಂತ ಹೇಳಿದ್ರು. ಆದ್ರೆ ಆ ಶಾಸಕರು ಯಾರು ಅನ್ನೋದನ್ನ ಮಾತ್ರ ಹೇಳಿರ್ಲಿಲ್ಲ. ಹೀಗಾಗಿ ರಾಜ್ಯ congress ಸರ್ಕಾರದ ವಿರುದ್ಧ Yatnal, B Y Vijayendra, C T Ravi, N Ravikumar ಮತ್ತು ಆರ್ ಅಶೋಕ್ ಅವರಂತ ಕೆಲವೇ ಕೆಲವು ನಾಯಕರು ಮಾತ್ರ ಬಾಯ್ ಮಾಡ್ತಿದ್ರೆ ಇನ್ನುಳಿದ ಶಾಸಕರು ಸೈಲೆಂಟ್ ಆಗಿ ಸೈಡ್ಗಿದ್ದಾರೆ. ಹೀಗಾಗಿ ಇಲ್ಲಿ ತಟಸ್ಥವಾಗಿರೋ ಬಣದ ನಿಲುವು ಯಾವಾಗ ಬೇಕಾದ್ರೂ ಬದಲಾಗಬಹುದು. ಜೊತೆಗೆ ಬಣ ಬಡಿದಾಟ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ BJPಯನ್ನ ಮತ್ತೆ ಸೋಲಿನ ಸುಳಿಗೆ ತಳ್ಳಿದ್ರೂ ಆಶ್ಚರ್ಯವಿಲ್ಲ. ಇನ್ನ ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ congress BJPಯನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದೆ. ರಾಜ್ಯ BJPಯ ಆಂತರಿಕ ಕಚ್ಚಾಟ ಈಗಾಗಲೇ ಬೀದಿಗೆ ಬಂದು ಜಗಜ್ಜಾಹೀರಾಗಿದೆ. ಒಡೆದ ಮನೆಯ ಹುಳುಕು ಮುಚ್ಚಿಕೊಳ್ಳಲು ಸದನದಲ್ಲಿ ಕೋಲಾಹಲ ಎಬ್ಬಿಸಿ ಜನರನ್ನ ದಿಕ್ಕು ತಪ್ಪಿಸುವ ವ್ಯರ್ಥ ಪ್ರಯತ್ನ ಕಿಳಿದಿದ್ದಾರೆ BJP ನಾಯಕರು. ಬಣ ರಾಜಕೀಯದಿಂದ ಕಮಲದ ದಳಗಳು ಒಂದೊಂದಾಗಿ ಉದುರಿ ರಾಜ್ಯದಲ್ಲಿ ವಿರೋಧ ಪಕ್ಷವೇ ಇಲ್ಲದಂತಾಗುವುದು ಖಚಿತ ಅಂತೇಳಿ ರಾಜ್ಯ congress ಘಟಕ ಕುಟುಕಿದೆ. ಇದೇ ರೀತಿ ಮತ್ತೊಂದು ಟ್ವೀಟ್ ಮಾಡಿದ್ದು ಪ್ರಧಾನಿ modi ಅವರ ವಿರುದ್ಧವೂ ಟೀಕಾ ಪ್ರಹಾರ ನಡೆಸಿದೆ.
ನಾ ಕಾವುಂಗ ನಾ ಕಾನೆ ದುಂಗ ಅಂತೇಳಿ ಅಬ್ಬರದ ಭಾಷಣ ಹೊಡೆಯುವ narendra modi ತಮ್ಮ ಅಧಿಕಾರಾವಧಿಯಲ್ಲಿ ಸಿರಿವಂತರನ್ನ ಮತ್ತಷ್ಟು ಶ್ರೀಮಂತಗೊಳಿಸಿದ್ದಾರೆ. ಭಾರತದ ಶತಕೋಟ್ಯಾಧಿಪತಿಗಳ ಸಂಪತ್ತು ಕಳೆದ ಒಂದು ವರ್ಷದ ಅವಧಿಯಲ್ಲಿ ಶೇಕಡ ನಲವತ್ತೆರಡರಷ್ಟು ಏರಿಕೆ ಕಂಡಿದ್ದು ವಿಶ್ವದಲ್ಲೇ ಮೂರನೇ ಸ್ಥಾನದಲ್ಲಿದೆ ಅಂತೇಳಿ ಸ್ವಿಸ್ ಬ್ಯಾಂಕ್ ಯುಬಿಎಸ್ ವರದಿ ಹೇಳಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಭಾರತದ ಶತಕೋಟ್ಯಾಧಿಪತಿಗಳ ಒಟ್ಟು ಸಂಪತ್ತು ಮೂರು ಪಟ್ಟು ಅಂದ್ರೆ ಶೇಕಡ ಇನ್ನೂರ ಅರವತ್ಮೂರರಷ್ಟು ಏರಿಕೆ ಕಂಡಿದೆ ಅಂತೇಳಿ ಅಂಕಿಅಂಶ ಸಮೇತ ರಾಜ್ಯ congress ತಿರುಗೇಟನ್ನ ಕೊಟ್ಟಿದೆ. ಇನ್ನ modi ಈ ಹಿಂದೆ ಬಿಲ್ಡಪ್ಗಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಇದೀಗ ಆ ಸ್ಟೇಟ್ಮೆಂಟ್ modi ಗೆ ತಿರುಗುಬಾಣವಾಗಿದೆ. ಸಾಮಾನ್ಯ ಜನರು ಹವಾಯಿ ಚಪ್ಪಲಿ ಹಾಕಿದವರು ವಿಮಾನಯಾನ ಮಾಡಬಹುದು ಎಂದಿದ್ದ narendra modi ಅವರು ಇಂದು ಸಾಮಾನ್ಯ ಜನರ ವಿಮಾನಯಾನದ ಕನಸಿಗೆ ಸಮಾಧಿ ಕಟ್ಟಿದ್ದಾರೆ. ಮುಂಬೈಯಿಂದ ಕೆಲವು ವಿಮಾನ ದರಗಳು ಹಲವು ಪಟ್ಟು ಅಧಿಕವಾಗಿದ್ದು ಇದು ಸರ್ಕಾರದ ಹಗಲು ದರೋಡೆ. ವಿಮಾನದ ದರವನ್ನ ದುಬಾರಿ ಮಾಡಿ ಬಡವರ ಜೇಬಿಗೆ ಕತ್ತರಿ ಹಾಕಿ ಲೂಟಿಗಿಳಿದಿದೆ ಕೇಂದ್ರ ಸರ್ಕಾರ ಅಂತೇಳಿ ರಾಜ್ಯ congress ಕಿಡಿಕಾರಿದೆ. ಹಾಗಾದ್ರೆ ಕರ್ನಾಟಕ BJPಯಲ್ಲಿ ಬಣ ಬಡಿದಾಟ, ಪರಸ್ಪರ ಕೆಸರೆರಚಾಟಗಳಿದ್ರು ಕೇಂದ್ರ BJP ನಾಯಕರು ಅದೇಕೆ ತಲೆ ಕೆಡಿಸಿಕೊಳ್ತಿಲ್ಲ? modi ದೇಶದ ಬಡವರ ಕಿವಿ ಮೇಲೆ ಚೆಂಡುವ ಇಟ್ಟು ತಮ್ಮ ಬೇಳೆ ಬೇಯಿಸಿಕೊಳ್ತಿದ್ದಾರಾ? ಎರಡು ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ದೇಶದಲ್ಲಿ BJP ನೆಲಕ್ಕಚ್ಚುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.